Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋನ ನಾನು ತೋರಿಸ್ತಾ ಇರುವಂಥ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಫುಲ್ಲು ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನಿಮಗೋಸ್ಕರ ಒಳ್ಳೊಳ್ಳೆ ಮಾಂಗಲ್ಯ ಚೈನ್ ಕಲೆಕ್ಷನ್ ಆಗಿರ್ಬೋದು, ವೆಡ್ಡಿಂಗ್ ಡೇ ಕಲೆಕ್ಷನ್ ಆಗಿರ್ಬೋದು, ಸೊ ಮ್ಯಾರೇಜ್ ಕಲೆಕ್ಷನ್ ಅಂದರೆ ಪ್ರತಿಯೊಂದು ಜ್ಯುವೆಲರಿ ಕಲೆಕ್ಷನ್ನ ನಾನು ಇವತ್ತು ತೊಗೊಂಬಂದಿರ್ತೀನಿ. ಮಾಂಗಲ್ಯ ಚೈನ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ರಿಂಗ್ ಆಗಿರ್ಬೋದು, ಆ್ಯಂಟಿಕ್ ಓಲೆ ಜಿಮ್ಕಿ ಆಗಿರ್ಬೋದು, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಕಾಣುವಂತಹ ಪ್ರತಿಯೊಂದು ನೆಕ್ಲೆಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ತುಂಬಾ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದ್ದೀವಿ. ದಯವಿಟ್ಟು ನೀವು ಎಲ್ಲೂ ಹೋಗದೆ ನಾನು ತೋರಿಸುವಂಥ ಶಾಪಲ್ಲಿ ನೀವು ಹೋದು ಪರ್ಚೇಸ್ ಮಾಡಿದ್ರೆ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತವೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಕೈಗೆಟಕುವ ಬೆಲೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಂತ ಲೈಟ್ ವೆಯ್ಟ್ ಜ್ಯುವೆಲರಿ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಇವತ್ತು ನೀವು ನೋಡ್ತಾ ಇರೋದು ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇರುವಂತಹ ಈ ಒಂದು ಮಾಂಗಲ್ಯ ಚೈನ್ ಕಲೆಕ್ಷನ್ ಬಂದು 10 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ನಿಮಗೇನಾದರೂ ಇದ್ರ ಅಡ್ರೆಸ್ ಬೇಕು ಅಂದರೆ ಸೊ ನಾನಲ್ಲಿ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ Chandana brothers and KK ಪಳೆ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಸೊ ಅವ್ರ ನಂಬರು ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಈ ಒಂದು ಮಾಂಗಲ್ಯ ಚೈನ್ ಡಿಸೈನ್ ಇಷ್ಟ ಆದರೆ ಸೊ ನಾನು ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರ್ಗೆ ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ ಹೇಳ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ, 10 ಗ್ರಾಮ್ಗೆ. ಹಾಗೆ ಬನ್ನಿ, ನಾನು ಮತ್ತೊಂದು ಮಾಂಗಲ್ಯ ಚೈನ್ ಡಿಸೈನ್ಸ್ ತೊಗೊಂಬಂದಿದ್ದೀನಿ. ಇದಂತೂ ತುಂಬಾ ರನ್ನಿಂಗಲ್ಲಿದೆ ಫ್ರೆಂಡ್ಸ್. ಯಾಕಂದರೆ ತಾಲಿ ಸರ ಸೇರಿಸಿ ಅವರು 30 ಗ್ರಾಮ್ಗೆ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಎರಡೆಳೆ ಮಂಗಲ ಚೈನ್ ನೀವೇನಾದರೂ ಮಾಡಿಸ್ಕೊಳಕ್ಕೆ ಇಷ್ಟಪಟ್ಟರೆ ಸೊ ಗಂಗಾಧರ ಜುವೆಲರ್ಸ್ ವರ್ಕ್ ಕಡೆ ಅವರಿಂದ ಈ ಒಂದು ಮಾಂಗಲ್ಯ ಚೈನ್ ಸಿಗ್ತಾ ಇದೆ ಅಂತಲೇ ಹೇಳ್ತೀನಿ. ಯಾಕಂದರೆ 30 ಗ್ರಾಮ್ಗೆ ಅವರು ಎರಡೆಳೆ ಮಾಂಗಲ್ಯ ಚೈನ್ ಮಾಡ್ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ವಿತ್ ತಾಲಿ ಸರ ಸೇರಿಸಿ ತುಂಬಾ ಗುಡ್ ಕಲೆಕ್ಷನ್, ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಬೇಗ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಈ ಒಂದು ಮೋಪ್ ಡಿಸೈನ್ ನೋಡ್ತಿದ್ದಂಗೆ ಅಟ್ರಾಕ್ಟಿವ್ ಆಗುತ್ತೆ. ಸೊ ಈ ಒಂದು ಮಾಂಗಲ್ಯ ಚೈನ್ ಬಂದು 15 ಗ್ರಾಮ್ಗೆಲ್ಲ ಸಿಗ್ತಾ ಇದೆ ವಿತ್ ಮೋಪ್ ಡಿಸೈನ್ಸು ಮತ್ತು ಡೈಮಂಡ್ ಶೇಪ್ ಆಗಿರುವಂತಹ ಒಂದು ಮೋಪ್ ಡಿಸೈನ್ಸ್ನ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಈ 15 ಗ್ರಾಮ್ ಮಾಂಗಲ್ಯ ಚೈನ್ ಇಷ್ಟ ಆದರೆ ಸೊ ಒಂದು ಸ್ಕ್ರೀನ್ಶಾಟ್ ಫೋಟೋ ತಗೊಳ್ಳಿ, ಗ್ಯಾಲರಿಲಿ ಮಡಿಕೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆ ಮತ್ತೊಂದು ಡಿಸೈನ್ಸ್ ಅಂದರೆ ಇದರಲ್ಲಿ ನೀವು ನೋಡ್ಬೋದು. ನಾನು ಈ ಒಂದು ವಿಡಿಯೋನ ನಿಮಗೋಸ್ಕರನೇ ತೊಗೊಂಬಂದಿದ್ದೀನಿ. ಯಾಕಂದರೆ 30 ಗ್ರಾಮ್ಗೆಲ್ಲ 4 ಬಳೆನ ನೀವು ಆರಾಮಾಗಿ ಮಾಡಿಸ್ಕೊಬೇಕು ಅಂತಲೇ, ಯಾಕಂದರೆ ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. 91 ಹಾಲ್ಮಾರ್ಕ್ ಅಂತಲೇ ಹೇಳ್ತಾ ಇದ್ದಾರೆ. ಮತ್ತು ನಿಮ್ಗೇನಾದರೂ ಮಾಡಿಸ್ಕೊಬೇಕು ಅಂತ ಯಾರಾದರೂ ಇಷ್ಟಪಟ್ಟರೆ ನೋಡಿ, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಆ ನಂಬರ್ಗೆ ನೀವೇನಾದರೂ ಕರೆ ಮಾಡಿದ್ರೆ ಸೊ ಅವರು ದಾವಣಗೆರೆಯಲ್ಲಿ ಇದೇ ಶಾಪ್ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಫುಲ್ ಡೀಟೇಲ್ಸ್ ಹೇಳ್ತಾರೆ. ಕೇವಲ 30 ಗ್ರಾಮ್ಗೆ 4 ಬಳೆ ಸಿಗ್ತಾ ಇದೆ. ಮತ್ತೊಂದು ನೆಕ್ಲೆಸ್ ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ನೆಕ್ಲೆಸ್ ಡಿಸೈನ್ ನೀವು ಆಲ್ಮೋಸ್ಟು ಈಗ ಎಲ್ಲರ ಒಂದು ನೆಕ್ಕಲ್ಲಿ ನೋಡ್ತಾನೆ ಇದ್ದೀರ. ತುಂಬಾ ಅವರು ಸೊ ಸ್ಯಾರಿ ಕಲೆಕ್ಷನ್, ಸ್ಯಾರಿ ಥರನೇ ಎಷ್ಟೋ ಜನ ನೆಕ್ಲೆಸ್ ತೊಗೊತಾ ಇದ್ದಾರೆ. ಕೇವಲ 7 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ನೆಕ್ಲೆಸ್ ಅಂತಲೇ ಹೇಳ್ತೀನಿ. ಹಾಗೆ ಮತ್ತೊಂದು ಡಿಸೈನ್ಸ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಈ ಇಯರಿಂಗ್ಸ್ ಆಫರ್ ಮೇಲೆ ಆಫರ್ ಬರ್ತಾ ಇದೆ. ಸೊ ತುಂಬಾ ಚೆನ್ನಾಗಿದೆ. ಸೂರ್ಯ ಜ್ಯುವೆಲರ್ಸ್ ಕಡೆಯಿಂದ ತುಂಬ ರನ್ನಿಂಗಲ್ಲಿದೆ. ಕೇವಲ 3.5 ಗ್ರಾಮ್ಗೆಲ್ಲ ಈ ಒಂದು ಆ್ಯಂಟಿಕ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲರೂ ಇಷ್ಟಪಟ್ಟು ಮಾಡಿಸ್ಕೊಳ್ತಾ ಇದ್ದಾರೆ. ಯಾಕಂದರೆ ಈ ಒಂದು ಡಿಸೈನ್ಸ್ ಹೊಸ್ದಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಕೇವಲ 3.5 ಗ್ರಾಮ್ಗೆಲ್ಲ ಇಷ್ಟು ಚೆನ್ನಾಗಿರುವ ಇಯರಿಂಗ್ ಸಿಗ್ತಾ ಇದ್ರೆ ಅಂದರೆ ದಯವಿಟ್ಟು ನೀವು ತಡ ಮಾಡದೆ ಸೂರ್ಯ ಜ್ಯುವೆಲರ್ಸ್ ಭೇಟಿ ಕೊಡಿ ಅಂತಲೇ ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಈ ಕೂಡಲೇ ಕರೆ ಮಾಡಿ ಅಂತ ಹೇಳ್ತೀನಿ. ಮತ್ತೊಂದು ಇಯರಿಂಗ್ಸ್ ತೊಗೊಂಬಂದೆ, ನೀವು ನೋಡ್ತಾ ಇರ್ಬೋದು. ಈ ಒಂದು ಇಯರಿಂಗ್ಸು ನಾನು ನನ್ನ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಓಕೆನಾ. ಪಾಂಡುರಂಗ ಜ್ಯುವೆಲರ್ಸ್ ಕಡೆಯವರು ಅಂದರೆ ನಾನು ಜಾಸ್ತಿ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಪಾಂಡುರಂಗ ಜ್ಯುವೆಲರ್ಸಲ್ಲಿ ನೀವು ಕರೆ ಮಾಡಿ ಭೇಟಿ ಮಾಡಿ. ತುಂಬ ಕಡಿಮೆ ಗ್ರಾಮ್ಗೆಲ್ಲ ಅವರು ಒಡವೆಗಳ ಮಾಡ್ಕೊಡ್ತಾ ಇದ್ದಾರೆ. ತುಂಬ ಒಳ್ಳೆ ಒಳ್ಳೆ ಪ್ರಮಾಣದ ಒಡವೆಗಳು ಅಂತಲೇ ಹೇಳ್ಬೋದು, ತುಂಬ ತೂಕದ ಒಡವೆಗಳು ಅಂತಲೇ ಹೇಳ್ಬೋದು. ನಿಮ್ಗೆ ಇಷ್ಟ ಆಗುವ ಗ್ರಾಮಲ್ಲಿ ನಿಮ್ಗೆ ಇಷ್ಟ ಆಗುವ ಒಂದು ಬೆಲೆಯಲ್ಲಿ ಅಂತಲೇ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅವರು ಈಗ ಹೊಸದಾಗಿ 1.75 ಗ್ರಾಮ್ಗೆ ಈ ಒಂದು ಇಯರಿಂಗ್ಸ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಯಾವುದೇ ಒಂದು ಫೇಕ್ ವಿಡಿಯೋ ಅಂತಲೇ ನೀವು ಏನು ತಿಳ್ಕೊಂಬೇಡಿ, ಯಾಕಂದರೆ ನಾವು ಪಕ್ಕ 100% ಪ್ಯೂರಾಗಿ ನಾನು ತೋರಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಅವರು 1.75 ಗ್ರಾಮ್ಗೆ ಈ ಒಂದು ಲೈಟ್ ವೆಯ್ಟ್ ಫ್ಯಾನ್ಸಿ ವಾಲೆನೇ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ನಿಮ್ಗೆ ಅಷ್ಟು ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ನೀವು ಆ ನಂಬರ್ ಕರೆ ಮಾಡಿದ್ರೆ ಅವ್ರು ಇದೇ ಡಿಸೈನ್ ಇದೇ ರೀತಿ ತುಂಬ ಕಡಿಮೆ ಗ್ರಾಮ್ಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ನಿಮಗೆ ಯಾವುದೇ ಒಂದು ಅನುಮಾನ ಪಡುವ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಅವರು ಪ್ಯೂರ್ ಅಂತ ಗೋಲ್ಡ್ ಅಂತಲೇ ಅದ್ರ ಮೇಲೆಲ್ಲ ಮೆನ್ಷನ್ ಮಾಡಿರ್ತಾರೆ. ಅದ್ರ ಏನಾದರೂ ನಿಮ್ಗೆ ಅಷ್ಟು ಡೌಟ್ ಇದ್ದರೆ ಸೊ ಅವರು ಎಲ್ಲ ಪ್ರತಿಯೊಬ್ಬರೂ ಅಲ್ಲಿ ಕರೆಸಿರ್ತಾರೆ. ನಿಮ್ಗೆ ಅಷ್ಟು ಡೌಟ್ ಇದ್ದರೆ ನೀವೆಲ್ಲ ಒಂದು ಪರೀಕ್ಷೆಯಲ್ಲೂ ಮಾಡಿಸ್ಬೋದು. ಮತ್ತು ವೆಯ್ಟಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಬಂದರೂ ಸೊ ವೆಯ್ಟು ಸಹ ಮಾಡ್ತಾರೆ. ನಿಮ್ಮ ಮುಂದೆನೇ ಎಲ್ಲ ಪ್ರತಿಯೊಂದು ಪರೀಕ್ಷೆಯಲ್ಲೂ ಸಹ ಫಸ್ಟ್ ಅಂತಲೇ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಒಂದು ಆಫರ್ ಸಿಗ್ತಾ ಇದೆ ಪಾಂಡುರಂಗ ಜ್ಯುವೆಲರ್ಸ್ ಕಡೆಯಿಂದ, ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತಾ ಇದೆ. ಮಾಂಗಲ್ಯ ಚೈನ್ ಆಗಿರ್ಬೋದು, ಇಯರಿಂಗ್ಸಲ್ಲಂತೂ ತುಂಬ ವೆರೈಟಿ ಕಲೆಕ್ಷನ್ ಬರ್ತಾ ಇದೆ. ನೀವು ನೋಡುವಂಥ ಡಿಸೈನ್ಸು ತುಂಬ ಇಷ್ಟ ಆಗ್ತವೆ ಅಂದರೆ ಆಲ್ಮೋಸ್ಟ್ ಪಾಂಡುರಂಗ ಜ್ಯುವೆಲರ್ಸ್ ಕಡೆಯಿಂದನೇ ಸಿಗ್ತಾ ಇದೆ. ಯಾಕಂದರೆ ಅವರು ಆಲ್ಮೋಸ್ಟು ಲೈಟ್ ವೆಯ್ಟ್ ಇವು ಜ್ಯುವೆಲರ್ಸ್ ಕಡೆ ಮೇಲೆ ತುಂಬ ಗಮನ ಹರಿಸಿದ್ದಾರೆ ಅಂತಲೇ ಹೇಳ್ಬೋದು. ಜನರು ಸಹ ಅಷ್ಟೇ, ನೀವು ನೋಡ್ತಾ ಇರ್ಬೋದು, ಜಾಸ್ತಿ ಗ್ರಾಮ್ ಒಡವೆ ತೊಗೊಳೋದು ತುಂಬ ಕಷ್ಟ ಅಂತ ಹೇಳ್ಬಿಟ್ಟು. ಸೊ ಒಡವೆ ಇರಬೇಕು, ಆದರೆ ಎಷ್ಟು ಗ್ರಾಮ್ ಇರಬೇಕು ಅನ್ನೋದಕ್ಕಿಂತ ಮುಂಚೆ ಅವರು ನಮ್ಮ ಹತ್ರ ಒಡವೆ ಇರಬೇಕು. ಸೊ ಕಡಿಮೆ ಗ್ರಾಮ್ಗೆ ಸಿಕ್ಕಿದ್ರೆ ನಾವು ಒಂದು ಜೊತೆ ತೊಗೊಬೇಕು ಅನ್ನೋ ಆಸೆ ಪಡುವ ಜನರಿದ್ದಾರೆ, ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಅಂತಲೇ ಹೇಳ್ತೀನಿ. ಹಾಗೆ ನಾನು ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಡಿಸೈನ್ಸ್ ನೀವು ನೋಡ್ತಿದ್ದಂಗೆ ಅಟ್ರ್ಯಾಕ್ಟ್ ಆಗ್ತಾಯಿದೆ, ಯಾಕಂದರೆ ಡಾಲರೇ ಇಷ್ಟೊಂದು ಗ್ರ್ಯಾಂಡಾಗಿದೆ, ಇನ್ನು ಮಾಂಗಲ್ಯ ಚೈನ್ ಯಾವ ರೀತಿ ಇರ್ಬೋದು ಅಂತಲೇ ತಿಳ್ಕೊಳ್ಳಿ. ಯಾಕಂದರೆ ಇಲ್ಲಿ ವಿತ್ ಮಾಂಗಲ್ಯ ಚೈನ್ ಡಿಸೈನ್ಸ್ ಆಗಿ ತೋರಿಸ್ತಾ ಇದ್ದಾರೆ. ವಿತ್ ಲಾಂಗ್ ಸರನಾಗಿ ಹಾಗೂ ಯೂಸ್ ಮಾಡ್ಬೋದು, ಮಾಂಗಲ್ಯ ಚೈನ್ ಥರನಾದರೂ ಯೂಸ್ ಮಾಡ್ಬೋದು. 2 in 1 ಆಫರಾಗಿ ಹೇಳ್ತಾ ಇದ್ದಾರೆ. ಸೊ ಅವ್ರು ಹೇಳ್ತಾ ಇದ್ದಾರೆ 45 ಗ್ರಾಮ್ಗೆ. ಸೊ ಈ ಒಂದು ಎರಡೇ ಮಾಂಗಲ್ಯ ಚೈನ್ನ ನಾವು ತಯಾರು ಮಾಡಿದ್ದೀವಿ. ಸೊ ನಿಮ್ಗೆ ಇಷ್ಟ ಆಗುತ್ತೆ, ನೀವೇನಾದರೂ ತಾಲಿ ಸರ ಬೇಕಾದ್ರೆ ಹಾಕಿಸ್ಕೊಬೋದು. ವಿತ್ 2 in 1 long chain ಬರುವಂಥ ಒಂದು ಪದಕ ಆಗಿರ್ಬೋದು, ಡಾಲರ್ ಬೇಕಾದರೂ ಹಾಕಿಸ್ಕೊಬೋದು, ನೀವು ಯಾವ್ದು ಬೇಕಾದ್ರೂ ಹಾಕಿಸ್ಕೊಬೋದು. ತುಂಬಾ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಇಷ್ಟು ಮುದ್ದಾಗಿರುವಂತಹ ಮಾಂಗಲ್ಯ ಚೈನ್ ಕಲೆಕ್ಷನ್ ನಾನು ಎಲ್ಲೂ ನೋಡೇ ಇಲ್ಲ ಅಂತ ತಿಳ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಎರಡೆಳೆ ಮೇಲೆ ಈ ಮುದ್ದಾಗಿರೋ ಒಂದು ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇಷ್ಟೊಂದು ಮಾಂಗಲ್ಯ ಚೈನಲ್ಲಿ ಆ್ಯಂಟಿಕ್ ಡಿಸೈನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ ಒಂದು ಡಿಸೈನ್ ನೋಡ್ತಾ ಇದ್ದರೆ ಅಷ್ಟೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. 45 ಗ್ರಾಮ್ಗೆ ಎರಡೆಳೆಯಲ್ಲಿ ಸಿಗ್ತಾ ಇದೆ ಈ ಒಂದು ಮಾಂಗಲ್ಯ ಚೈನ್ ವಿತ್ತು ತಾಲಿ ಸರ ಸೇರಿಸಿರ್ಬೋದು ಮತ್ತು ಡಾಲರ್ ಎರಡು ಸೇರಿಸಿ ಹೇಳ್ತಾ ಇದ್ದಾರೆ ಆಫರು. ಸೊ ತಾಲಿ ಸರ ಬೇಡ ಅಂದರೆ ನೀವು ಡಾಲರ್ ಹಾಕೊಬೋದು, ಲಾಂಗ್ ಚೈನ್ ಥರ ಯೂಸ್ ಮಾಡ್ಬೋದು. ಇಲ್ಲಾಂದರೆ ತಾಲಿ ಸರ ಹಾಕ್ಕೊಂಡು ನೀವು ಮಾಂಗಲ್ಯ ಚೈನ್ ಥರನೂ ಯೂಸ್ ಮಾಡ್ಬೋದು. 2 ಇನ್ 1 ತುಂಬಾ ಚೆನ್ನಾಗಿದೆ. 45 ಗ್ರಾಮ್ಗೆ ಸಿಗ್ತಾ ಇದೆ. ಪಾಂಡುರಂಗ ಜ್ಯುವೆಲರ್ಸ್ ಕಡೆಯಿಂದ ತುಂಬ ಒಳ್ಳೊಳ್ಳೆ ಆಫರ್ ಸಿಗ್ತಾ ಇದೆ ಒಡವೆ ತೊಗೊಳ್ಳೋರ್ಗಂತೂ ಅಂತಲೇ ಹೇಳ್ಬೋದು. ಈ ವಿಡಿಯೋ ಒಂದು ನಿಮಗೋಸ್ಕರ ಒಂದು ಅಟ್ರಾಕ್ಟಿವ್ ಆಗಿ ಸಿಗಲಿ, ಕಾಣಲಿ ಅವ್ರು ನಿಮಗೆ. ಸೊ ನೀವು ತೊಗೊಳ್ಳಿ, ಪರ್ಚೇಸ್ ಮಾಡಿ ವೇರ್ ಮಾಡಲಿ ಅಂತಲೇ ಹೇಳಿ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ಎರಡೆಳೆ ಮೇಲೆ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಸೊ ಅವ್ರು ಮೂರೆಳೆ ಥರನೂ ಕಾಣಿಸ್ತಾ ಇದೆ, ನಾಲ್ಕೆಳೆ ಥರನೂ ಕಾಣಿಸ್ತಾ ಇದೆ. ತುಂಬ ಮುದ್ದಾಗಿರುವ ಒಂದು ಆ್ಯಂಟಿಕ್ ಮಾಂಗಲ್ಯ ಚೈನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಸೇವ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಒಂದು ಪುಟಾಣಿ ನೆಕ್ಲೆಸ್ ತೊಗೊಂಬಂದಿದ್ದೀನಿ. ಈ ಒಂದು ನೆಕ್ಲೆಸ್ ಬಂದು 16.5 ಅಂದರೆ 17 ಗ್ರಾಮೇ ಅಂತ ತಿಳ್ಕೊಳ್ಳಿ. ತುಂಬ ಚೆನ್ನಾಗಿದೆ ಈ ನೆಕ್ಲೆಸ್ ಕಲೆಕ್ಷನ್, ಚೆನ್ನಾಗಿತ್ತು. ಅದಕ್ಕೆ ನವ್ಯ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ನಾನು ನಂಬರ್ ತೊಗೊಂಡು ಸೊ ನಮ್ಮ ಒಂದು ಜನರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Take care, bye.